ಚೆಕ್ ಮಾಡ್ತಾರೆ ಕಾರ್ಖಾನೆಗ ಚೆಕ್ ಮಾಡ್ತಾರ ಸರ್ಕಾರದ ಅಧಿಕಾರಿಗಳು ಎಂದು ಕೂಡ ಯಾರು ಚೆಕ್ ಮಾಡಲ್ಲ ಅವ್ರು ಏನೇ ಮೂರು ತಿಂಗ್ಳದಾಗ ಆರು ತಿಂಗ್ಳ್ದಾಗ ಮಾಡ್ಯಾರ ರಿಕವರಿ ಸಿಗೋಂಗಿಲ್ಲ ಅದಕ್ಕಾಗಿ ನಮ್ಮಲ್ಲಿ ಶುಗರ್ ಕಮಿಷನರ್ ಇಲಾಖೆ ತಮಗೆಲ್ಲ ಗೊತ್ತಿದ ವಿಷಯ ಶುಗರ್ ಕಮಿಷನ್ ಆಫೀಸ್ ಬೆಳಗಾಂ ಪತ್ ಹುದ್ದೆ ಹೋರಾಟ ಮಾಡಿಲ್ಲ ಕೂಡ ಬಂದು ಆರು ತಿಂಗ್ಳಗೊಮ್ಮ ದೇಹಿಗೆ ನಮಸ್ಕಾರ ಮಾಡಕ್ಕೆ ಬಂದಂಗೆ ಕಮಿಷನರ್ ಬರ್ತಾನೆ ಮತ್ತು ಶುಗರ್ ಮಂತ್ರಿ ಒಬ್ಬರು ಐದು ಮಂದಿ ಇಲಾಖೆ ಇಟ್ಕೊಂಡ ಎಂಬತ್ ಮಂದಿ ಎಂಬತ್ತು ಕಾರ್ಖಾನೆಯನ್ನ ಏನ್ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಮಹಾರಾಷ್ಟ್ರದಾಗ ಒಂದು ನೂರು ಮಂದಿ ಕಮಿಷನರ್ ಇಲಾಖೆ ಒಳಗೆ ಕೆಲಸ ಮಾಡತಾರ್ರೆ ಈಗೇನು ಶುಗರ್ ಲಾಬಿ ಮನದ ಈ ಇಲಾಖೆ ಬಜಿಸ್ಟ್ ಮಾಡವ್ರು ಈಗ ಕಬ್ಬಿಣ ಬಿಲ್ ಫಿಕ್ಸ್ ಮಾಡವ್ರ ಕಬ್ಬಿಣ ಬಿಲ್ ವಸೂಲಿ ಮಾಡ್ಕೊಳ್ಳೋರು ನಾವು ರಿಕವರಿ ಚೆಕ್ ಮಾಡೋರು ನಾವು ತೂಕ ಚೆಕ್ ಮಾಡೋರು ನಾವು ಇದೆಲ್ಲ ಇದ್ದಾಗ ಶುಗರ್ ಕಮಿಷನರ್ ಹಾಕ್ಬೇಕು ಶುಗರ್ ಮಂತ್ರಿ ಹಾಕ್ಬೇಕು ಅಂತ ಅದು ಕೂಡ ಯಾಕಂದ್ರ ಇವ್ರ ಕೆಲ್ಸಕ್ಕಾಗಿಟ ಇವ್ರ ಏನು ಕೆಲಸ ಮಾಡಂಗಿಲ್ಲ ರಿಕವರಿ ಒಳಗೂ ಆಗತ್ತೈತಿ ಇಲ್ಲಿ ನೈನ್ ಪಾಯಿಂಟ್ ಇದೆ ಟೆನ್ ಟ್ವೆಂಟಿ ಫೈವ್ ಆಯ್ತು ಇವೆಲ್ಲ ರೀತಿಯಿಂದ ಆಗತ್ತೈತಿ ನಾವು ಬಹಳ ಕೇಳಿ ರೊಕ್ಕ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮಾತ್ರ ರೊಕ್ಕ ಕೊಡ್ರಿ ಈಗ ಏಳೆಂಟು ವರ್ಷ ಅಂದ್ರೆ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿದು ಈಗ ಅವ್ರೆಲ್ಲ ಈಗೇನು ನಾವು ಐದು ದಿವ್ಸ ಕೂತರಲೇ ಇಲ್ಲಿ ಐದು ದಿವ್ಸ ಕೂತದಕ್ಕೆ ಮೊದಲು ಐವತ್ತು ಬಂದ್ರ ಆಮೇಲೆ ಮತ್ತ ಐವತ್ತಕ್ಕೆ ಬಂದ್ರೆ ಮತ್ತ ಇಪ್ಪತ್ತೈದಕ್ ಐವತ್ತಕ ಈಗ ಇಟ್ಟೆಲ್ಲ ಚಗಳಾಡಿ ಐದು ದಿವ್ಸ ಕೂತದ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಬಂದ್ರಿ ನಿನ್ನ ಜಿಲ್ಲಾಧಿಕಾರಿ ಅವರು ಅವರು ಕೂಡ ಭಾಳ ಪರ್ಸನಲ್ ಆಗಿ ರೈತರ ಸಂಬಂಧ ಕಾಜಿ ಹೊತ್ತು ಕಾರ್ಖಾನೆಯವ್ರ ಜೊತೆ ಮಾತಾಡಿ ಅದನ್ನ ಒತ್ತಾಯ ತರ್ತಕ್ಕಂಥದ್ದು ಕೂಡ ನಿರಂತರ ಪ್ರಯತ್ನ ಕೂಡ ಆಯ್ತು ಅವ್ರದೇನು ಇಲ್ಲ ಅಂತ ಹೇಳಲ್ಲ ಆದ್ರೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಇಲ್ಲ ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಇತ್ತು ನಾವು ಒಂದು ನೂರು ಚೆನ್ನಾಗಿರುತ್ತೀ ಯಾಕೆ ಹೇಳ್ರಿ ಇದು ಜಗಳ್ ಕುಂಡದ ಬೇಡ ವ್ಯವಹಾರ ಬೇಡಪ್ಪ ಮೂರ್ ಸಾವಿರದ ನಾಲ್ಕನೂರು ರೂಪಾಯಿ ಕೊಟ್ಟು ಬಗೆಹರಿಸ್ಕೋರಿ ಹೇಳಿ ಇವತ್ತ ಜಿಲ್ಲಾಧಿಕಾರಿ ಅವರಿಗೆ ನಿನ್ನೆ ಸುಮಾರು ಲಕ್ಷ ದೀಡ್ ಲಕ್ಷ ಜನ ಸೇರಿ ಸರ್ ನಿನ್ನ ರಾತ್ರಿ ಎಂಟು ಗಂಟೆಗೆ ಜಿಲ್ಲಾಧಿಕಾರಿ ಬಂದಿರು ಮಹಾರಾಷ್ಟ್ರ ರಾಜು ಶೆಟ್ಟಿ ಸಾಹೇಬರು ಕೂಡ ಇಲ್ಲಿ ಬಂದಿರು ಇದು ಇದ ಜಾತ್ರೆ ನಮ್ಮ ಕಂಟ್ರೋಲ್ದಾಗ ಇಲ್ಲ ಸರ್ ಇದು ಕಬ್ಬು ಬೆಳೆಗಾರ ಏನೇ ಈ ರಾಜ್ಯದಾಗ ಜಿಲ್ಲಾದ ಇರ್ತಕ್ಕಂಥ ಕಬ್ಬು ಬೆಳೆಗಾರ ಎಲ್ಲರೂ ಕೂಡ ನೋಡಬಹುದಿಲ್ಲ ಇದು ಸ್ವಾಭಿಮಾನಲೆ ಬಂದಿರ್ತಕ್ಕಂಥ ಜನ ನಾನು ಯಾರಿಗೂ ಫೋನ್ ಹಚ್ಚುದಿಲ್ಲ ರೀ ನಾಳೆ ಜಾತ್ರೆ ಆಯ್ತು ತುಪ್ಪ ಒಂದ್ ಲಕ್ಷ ಮಂದಿ ಕೂಡ್ಬೇಕಾದ್ರೆ ಕರೆ ಕೊಟ್ಟು ಕೈವಿಟ್ಟ ತಮ್ಮಲ್ಲಿ ವಿನಂತಿ ನಮ್ಗೆ ಹಕ್ಕ ನಿಮ್ಮ ಮೇಲೆ ಓಟ್ ಹಾಕಿದ್ವು ಅಂದ್ರೆ ನೀವು ನೀವ್ನ ನಾಲ್ಕು ತಾಸ ಆಗಲಿ ಒಂದ ಈಗ ಭಾಷಣ ಮಾಡ್ರಿ ನೀವು ಒಂದು ಕುರ್ಚಿ ಮೇಲೆ ಆರಾಮ್ ಸರಿ ಕೂತ ಸಂಬಂಧ ಪಟ್ಟಿರ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ ಮನವರಿಕೆ ಮಾಡ್ರಿ ಈ ಒಳಗ್ ಕುಣಿಸಿ ಬೀದಿ ಒಳಗುಣಿ ಕೇಂದ್ರ ಸರ್ಕಾರ ಇಲ್ಲಿ ರಾಜ್ಯ ಸರ್ಕಾರ ಯಾರು ಜವಾಬ್ದಾರಿ ಕೇಂದ್ರ ಸರ್ಕಾರ ಕೂಡ ಇತ್ನಾಲ್ ಲಾಭಿಸ್ತಾರ ಕೇಂದ್ರ ಸರ್ಕಾರ ಇತನಾಲ್ ಅನ್ನ ಖರೀದಿ ಮಾಡ್ತದ ಇತನಾಲ್ ಅವರು ಮಾಡ್ತಾರೋ ಸ್ಪ್ರೀಟ್ ಮೇಲೆ ಇವ್ರಿಗೆ ನಾಲ್ಕೈದು ಸಾವಿರ ರೂಪಾಯಿ ಸೆರೆ ತಯಾರಾಕೈತಿ ಇವ್ರಿಗೆ ಸರ್ಕಾರಕ್ಕೆ ಲಾಭ ಆಗ್ತೈತಿ ನಮಗೆ ಲಾಭ ಆಗುತ್ತಿಲ್ಲ ದುಡಿಯಾಗ ಲಾಭ ಆಗ್ತಾ ಇಲ್ಲ ಆ ಕಾರಣಕ್ಕಾಗಿ ದಯವಿಟ್ಟು ತಾವ ವಿಶೇಷವಾದ ಕಾಜೀನ್ ವಹಸ್ರಿ ನಮ್ಮ ಜೊತೆ ನಾಲ್ಕೈದು ತಾಸು ಕಾಲು ಕಳ್ರಿ ಯಾಕಂದ್ರೆ ನೀವು ಇನ್ ನಾಲ್ಕೈದು ತಾಸು ಕಾಲು ಕಳೆದ ಇವತ್ತ ನಮಗ ಅವ್ರಿಗೆ ಏನು ಜಗಳ ಐತೆ ತಾವೊಂದು ಸ್ವಲ್ಪ ಮಧ್ಯಸ್ಥಿಕೆ ವಹಿಸಿ ಒಂದು ಒಳ್ಳೆ ನಿರ್ಧಾರ ಕೊಡಬೇಕು ಅನ್ನುವಂಥದ ನಮ್ಮ ಹಾಕೈತಿ ತಾವು ಕೂಡ ಗಟ್ಟಿಯಾಗಿ ಕೂತು ಈ ಚಳವಳಿಯಲ್ಲಿ ಸ್ವಲ್ಪ ಸಪೋರ್ಟ್ ಮಾಡಿರಪ್ಪ ಅಂತಂದ್ರ ಮತ್ತೂ ಕೂಡ ಶಕ್ತಿ ಬರ್ತದೆ ತಾವ ಈಗ ನಮಗೆ ಬೆಂಬಲ ಕೊಟ್ಟರು ಹಾತಂದ್ರ ಮುಗ್ದ ಹೋಗಿದ್ರೆ ಬಳೆ ಹಂಗ್ ಮಾಡ್ರಿ ನೀವೊಂದು ನಾಲ್ಕು ತಾಸು ಕೂತ ತಾವು ನಮಗ ಗಟ್ಟಿಯಾಗಿ ಆ ಎಲ್ಲ ಕಾರ್ಖಾನೆ ಅವ್ರಿಗೆ ಜಿಲ್ಲಾಧಿಕಾರಿ ಎಲ್ಲರಿಗೂ ಕೂಡ ಏನೇನಾಗಿತ್ತು ವಿದ್ಯಮಾನಗಳ ಯಾಕಂದ್ರೆ ಪ್ರಭಾಕರ್ ಕೋರೆ ಅವರು ಪ್ರಭಾಕರ್ ಕೋರೆ ಸಾಹೇಬ್ರ ಸಾಕಷ್ಟು ಅವರು ಮೂರು ಕಾರ್ಖಾನೆ ಸರ್ ಪ್ರಭಾಕರ್ ಕಾರ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರ ಎಲ್ಲ ಕೂಡ ಅದಾವೆ ದಯವಿಟ್ಟು ತಾವ ಹಿಂಗೆ ಹಿಂಗ ಅಣ್ಣಾಟೋದ್ ಬೇಜಾರು ಮಾಡ್ಕೋಬೇಡ್ರಿ ನಮ್ಮ ಹಕ್ಕ ಯಾಕಂತಂದ್ರೆ ನಾವು ನಿಮ್ಗೆ ಓಟ್ ಹಾಕಿದು ತಾವು ಒಂದು ಸ್ವಲ್ಪ ಗಟ್ಟಿ ಕೂತ ಇದನ್ನ ಚರ್ಚೆ ಮಾಡಿ ಒಂದು ಸಾಯಂಕಾಲ ಮಟ್ಟ ಒಂದು ಒಳ್ಳೆ ನಿರ್ಧಾರ ಕೊಡ್ತಕ್ಕಂತ ಕೆಲಸ ಕೂಡ ತಾವು ಯಾಕಂದ್ರೆ ಅತಿ ಸಜ್ಜನ ಇರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಮಾತ ಮಾಜಿ ಮುಖ್ಯಮಂತ್ರಿಗಳದ್ರಿ ತಮ್ಮ ವಜಿನಿಖತ್ರಿ ನೋಡ್ರಪ್ಪ ರೈತರು ನಾವು ಬೀದಿ ಒಳಗೆ ಕುಂಬಿಸಿರೋ ಮರ್ಯಾದಿಲ್ಲ ಇಲ್ಲ ಏಳೆಂಟು ವರ್ಷ ಆದ್ರೂ ನೀವು ಹಣ ಕೊಟ್ಟಿಲ್ಲ ಅವ್ರು ಏನೇ ಒಂದ್ ನೂರ ಎರಡ್ನೂರು ರೂಪಾಯಿದಾಗ ಜಗಳ ಬಂದೈತಿ ಅದನ್ನ ಬಗೆಹರಿಸ್ತಕ್ಕಂಥ ಮಾಡ್ರಿ ಅಂತ ಹೇಳಿ ಆ ನಮ್ ಪರವಾಗಿ ಒತ್ತಾಯಿ ಮಾಡ್ರಿ ಅಂತ ಹೇಳಿ ಅವರಿಗೆ ಮೈಕಂಡ್ ಕೊಡ್ತಾ ಇದ್ದೀವಿ ದಯವಿಟ್ಟ ಎಲ್ಲ ರೈತ ಬಂಧುಗಳು ಯಾರು ಏನು ಕೇಳ್ತಕ್ಕಂಥ ಕೇಳಿದ್ರೆ ಬಿಜೆಪಿ ರಾಜ್ಯ ನೀವು ಒಳ್ಳೆ ಶಾಂತ ಹಾ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ರಿಗೆ ರೈತ ದೇವರಗಳಿಗೆ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇವತ್ತಿನ ಈ ಹೋರಾಟದ ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿದಂತ ರೈತ ಹೋರಾಟಗಾರಂತ ಇನ್ನಪ್ಪ ಪೂಜಾರವರೇ ಇನ್ನೊಬ್ಬ ಹೋರಾಟಗಾರರಂತ ಶಶಿಕಾಂತ್ ಶ್ರೀ ಗುರುಜಿ ಅವರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಂತ ಸುಭಾಷ್ ಪಾಟೀಲ್ ಅವರೇ ಮತ್ತು ಇಲ್ಲಿದ್ದರೆ ಎಲ್ಲ ಮುಖಂಡರು ಮತ್ತು ಇಲ್ಲಿ ಸೇರಿದಂತ ಯಾವತ್ತು ಕಬ್ಬು ಬೆಳೆಗಾರರ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಸಹೋದರಿಯರೇ ಯುವ ಮಿತ್ರರೇ ಮಾಧ್ಯಮದ ಮಿತ್ರರೇ ಕಳೆದ ಎರಡು ಮೂರು ದಿವಸದಿಂದ ಇದೆಲ್ಲ ಒಂದು ಮಾಹಿತಿಯನ್ನು ನಾವು ತೆಗೆದುಕೊಳ್ತಾ ಇದ್ದೇನೆ ಐದೇ ದಿವಸ ಅಂದ್ರೆ ನಾಲ್ಕು ದಿಲ್ಲಿಯಲ್ಲಿ ಹಲವಾರು ಸಭೆಗಳು ಇದ್ದುದರಿಂದ ನಾನು ಇಲ್ಲಿ ಬಂದೆ ಬಂದ್ಕೊಳ್ಳಿ ಇಲ್ಲಿಂದ ಬಹಳಷ್ಟು ಜನ ಪ್ರಮುಖರು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ನಾನು ಇವತ್ತು ಬರ್ತೇನೆ ಅಂತ ಹೇಳಿ ಇವತ್ತು ಇಲ್ಲಿ ಬರುವಂತದ್ದಾಯಿತು ಮತ್ತು ಇವತ್ತು ರೈತರ ಒಂದು ಶಕ್ತಿ ಏನನ್ನೋದು ಇವತ್ತು ಇಲ್ಲಿ ನೀವೆಲ್ಲ ನೆನೆಲ್ಲ ಈ ಹೋರಾಟ ಅದಕ್ಕಾಗಿ ಇವತ್ತು ಈ ರೈತರನ್ನ ಎದುರು ಹಾಕೊಂಡ್ರೆ ಯಾವ ಸರ್ಕಾರನು ಬದುಕುವುದಿಲ್ಲ ತಿಳ್ಕೊಂಬಿಟ್ಟು ಹಲವಾರು ಉದಾಹರಣೆಗಳಿದ್ದಾವೆ ರೈತರನ್ನ ಎದುರು ಹಾಕೊಂಡಂತ ಸರ್ಕಾರಗಳು ಅಲ್ಲಿ ಪತನ ಆದಂತದ್ದು ನಾವು ನೋಡಿದ್ದೇವೆ ಸರ್ಕಾರಗಳು ಬದಲಾವಣೆ ಆಗಿದ್ದು ನೋಡಿದ್ದೇವೆ ಆ ಒಂದು ಶಕ್ತಿ ರೈತರಿಗೆ ಒಂದು ಶಕ್ತಿ ಇದೆ ಅದು ಸಂಘಟನೆ ಮುಖಾಂತರ ಹೋರಾಟ ಮಾಡಿದಾಗ ಒಂದು ಹೆಚ್ಚಿನ ರೀತಿ ಸಂಘಟನೆ ಬರಲಿಕ್ಕೆ ಸಾಧ್ಯ ಇದೆ ಏಕಂದ್ರೆ ಇವತ್ತು ಡಿವೈಡೆಂಗ್ ರೂಲ್ ಅಂತಿದೆ ಅಲ್ಲ ಆ ರೀತಿ ನಮ್ಮ ರೈತ ಸಂಘಟನೆಯನ್ನ ಡಿವೈಡ್ ಮಾಡಿಕೊಂಡು ಅದ್ರಲ್ಲಿ ಲಾಭ ಪಡ್ಕೊಳ್ಳುವಂತ ವ್ಯವಸ್ಥೆ ಹಲವಾರು ವರ್ಷಗಳಿಂದ ನಡೆಯುವುದು ನಿಮಗೆಲ್ಲ ಗೊತ್ತಿದೆ ಇನ್ನೆಲ್ಲ ನಾನು ನೋಡಿದ್ದೇನೆ ನಾನು ಹಿಂದೆ ಪ್ರತಿಪಕ್ಷದ ನಾಯಕನ ಕೆಲಸ ಮಾಡಿದ್ದೇನೆ ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಸಕ್ಕರೆ ಇಲಾಖೆ ಎರಡ್ ಚಾರ್ಜ್ ನನಗೆ ಕಂದಾಯ ಮಂತ್ರಿ ಇದ್ದಾಗ ಎರಡ್ ಯಡಿಯೂರಪ್ಪನವರು ಅವಾಗ ಆ ಇಲಾಖೆಯ ಒಳ ಹೋಗಲು ಏನಿದೆ ಅದನ್ನು ತಿಳ್ಕೊಂಡಿದ್ದೀನಿ ನಾನು ಸಕ್ಕರೆ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಹೀಗಾಗಿ ಇವತ್ತು ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ ಅವತ್ತಿನಿಂದ ಗೊತ್ತಿರುವಂತಹ ವ್ಯಕ್ತಿ ನಾನು ಆ ಹಿನ್ನೆಲೆಯಲ್ಲಿ ಇವತ್ತೇನು ಕಬ್ಬು ಬೆಳೆಗಾರರು ಇಷ್ಟು ಶ್ರಮಪಟ್ಟು ಕಬ್ಬು ಬೆಳೆಸಿ ಇವತ್ತು ಫ್ಯಾಕ್ಟ್ರಿಗೆ ಆ ಕಬ್ಬನ್ನು ರವಾನೆ ಮಾಡುವ ಮುಖಾಂತರ ಸಕ್ಕರೆ ಉತ್ಪಾದನೆ ಮತ್ತು ಆ ಸಕ್ಕರೆ ಫ್ಯಾಕ್ಟರಿಗಳನ್ನು ಉಳಿಸುವಂತ ಕೆಲಸ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಆ ರೈತ ಅನ್ನುವಂತ ಮಾತನ್ನು ಇರ್ತಾನೆ ಕಬ್ಬು ಬೆಳೆದ ಹೀಗಾಗಿ ಈ ಒಂದು ಶಕ್ತಿ ಏನಿದೆ ನಾ ಹಿಂದೆ ನೋಡಿದ್ರೆ ಡಾಕ್ಟರ್ ನಂಜುಣ ಸ್ವಾಮಿ ಅವರು ಅವರ ರೈತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಲಕ್ಷಾಂತರ ಜನ ಹೋರಾಟದಲ್ಲಿ ಭಾಗವಹಿಸ್ತಿದ್ರು ಮತ್ತೆ ಏನು ಕೆಲವೊಂದು ರೆಸೊಲ್ಯೂಷನ್ ನಿರ್ಧಾರಗಳನ್ನು ಮಾಡ್ತಿದ್ರು ಆ ನಿರ್ಧಾರಕ್ಕೆ ಬದ್ಧರಾಗಿ ಸರ್ಕಾರವನ್ನು ನಡ್ಕೊಳ್ಳುವಂತ ನಾವು ನೋಡಿದ್ದೀವಿ ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಮತ್ತು ಸಂಘಟನೆ ಒಗ್ಗಟ್ಟಾಗಿ ಕೇವಲ ಇಲ್ಲಿ ಕ್ರಾಸ್ ಅಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಹಿತ ನಾನು ಈಗ ಗೋಗ ಬರಬೇಕಂತ ಮಾಡಿದ್ದೆ ಅಲ್ಲಿಯೇ ಸಹಿತ ರೋಡ್ ಬ್ಲಾಕ್ ಮಾಡಿದ್ದಾರೆ ರೈತರು ಹೀಗಾಗಿ ನಾನು ಇಲ್ಲಿಂದ ಬಂದು ಔರಾದಿ ಮುಖಾಂತರ ಹೋಗುವಂತದ್ದಾಯ್ತು ಅದಕ್ಕಾಗಿ ಈ ರೀತಿ ಬಾಗಲಕೋಟೆ ಇರಬಹುದು ಇರ್ಬೋದು ಅಥವಾ ಬೀದರ್ ಇರ್ಬೋದು ಗುಲ್ಬರ್ಗ ಇರ್ಬೋದು ಅಥವಾ ಮಂಡ್ಯ ಕಡೆ ಇರ್ಬೋದು ಎಲ್ಲೆಲ್ಲಿ ಇವತ್ತು ನಮ್ಮ ಕಬ್ಬು ಬೆಳಗಾರಿದ್ದಾರೆ ಎಲ್ಲ ಕಡೆ ಒಂದು ದೃಢ ನಿರ್ಧಾರ ಮಾಡಿದ್ರಲ್ಲ ಇದು ಬಹಳ ಮಹತ್ವದ್ದು ಎಲ್ಲ ಕಡೆ ಇಲ್ಲೊಂದು ರೀತಿ ಒಂದ್ ಕಡೆ ನಿರ್ಧಾರ ಮತ್ತೊಂದು ಕಡೆ ನಿರ್ಧಾರ ಅಲ್ಲೊಂದು ರೀತಿ ಹೋರಾಟ ಇದು ಆಗಲಾರ ಎಲ್ಲರೂ ಸಹಿತ ಇವರು ಒಗ್ಗಾಟಾಗಿ ಕೆಲಸ ಮಾಡ್ತಾರೆ ಇದು ಬಹಳ ಇಂಪಾರ್ಟೆಂಟ್ ಅದು ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಯಾಕೋ ಏನು ಗೊತ್ತಾಗ್ತಾ ಇಲ್ಲ ಈ ಇಲೆಕ್ಟ್ರಾನಿಕ್ ಎಲ್ಲರ ಸಣ್ಣ ಪುಟ್ಟ ಗದಲ ಆದ್ರೆ ಸಣ್ಣ ಪುಟ್ಟ ಒಂದು ಸಭೆ ಆದ್ರೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ ಪ್ರಿಂಟ್ ಮೀಡಿಯಾದಾಗು ನೋಡಿದ್ ಕಡೆ ಗೆ ನಾಲ್ಕು ಮಂದಿ ಬಡದಾಟ ಆದ್ರೆ ನಮ್ಮ ಇದ್ರ ಹತ್ರ ಯಾವುದು ನಮ್ ಸಾಂಬ್ರ ಹತ್ರ ಅದು ದಿಲ್ಲಿ ನ್ಯೂಸ್ ಪೇಪರ್ ಬಂದಿತ್ತು ಆದ್ರೆ ಇವತ್ತು ಸೇರಿ ತಮ್ಮ ಹಕ್ಕಿನ ಸಲುವಾಗಿ ಹೋರಾಟ ಈ ಸುದ್ದಿಗಳು ಇವತ್ತು ಬೆಳಗಾವಿ ಹುಬ್ಳಿಗೂ ಇರ್ಬೋದು ಬೆಂಗಳೂರು ಇಲ್ಲ ಎಲ್ಲ ಕಡೆ ಇಲ್ಲ ಇಲ್ಲ ನಾವು ನೋಡ್ತೀನಿ ಬೆಳಗಿಂದ ಒಂದೇ ಇವತ್ತು ಇಂಗ್ಲೀಷು ಪತ್ರಿಕೆಯಲ್ಲಿ ಬಂದ ನಿನ್ನೆ ಮನೆ ಆದ್ರೆ ಕನ್ನಡ ಪತ್ರಿಕೆಯಲ್ಲಿ ಬರ್ಲಿಲ್ಲ ಅದಕ್ಕಾಗಿ ನಾನು ಒಂದು ಹೇಳ್ತೀನಿ ಮಾಧ್ಯಮದವರಿಗೆ ಇವತ್ತು ರೈತರ ಶಕ್ತಿ ಏನನ್ನೋದು ಇವತ್ತು ಜನರಿಗೆ ಸರ್ಕಾರಕ್ಕೆ ಮುಡಿಸುವಂತ ಕೆಲಸ ಇವಾಗ ಯಾರು ಮಾಡ್ಬೇಕು ಮಾಧ್ಯಮದವ್ರು ಮಾಡ್ಬೇಕು ಆ ಕೆಲಸ ಮತ್ತೆ ನಮ್ಮ ರಾಜ್ಯದ ಮಾಡೋದು ಗೊತ್ತಿಲ್ಲ ನಮ್ಮ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸಿ ಇಯರ್ ಗೊತ್ತಿಲ್ಲ ಇಲ್ಲಿ ಸುದ್ದಿ ಹೋಗ್ಬೇಕಲ್ಲ ಯಾಕೆ ನಾನು ಮುಖ್ಯಮಂತ್ರಿ ಇದ್ದಾಗ ನೋಡ್ತಿದ್ದೆ ಬೆಳಗ್ಗೆ ನನಗೆ ನಮ್ಗೆ ಐ ಪಿ ಎಸ್ ಆಫೀಸರು ಯಾರು ಇಂಟೆಲಿಜೆನ್ಸ್ ಇದ್ದಲ್ಲ ಅವ್ರು ಬಂದು ಹೇಳಿದ್ರು ಇಲ್ಲಿ ಸ್ಟ್ರೈಕ್ ನಡೋದ ಇಲ್ಲಿ ನಡೋದ ಹೋರಾಟ ಅವ್ರಿಗೆ ಏನ್ ಹೇಳ್ಬೇಕು ಏನ್ ತರಂತ ಮುಖ್ಯಮಂತ್ರಿಗಳು ಇನ್ಸ್ಟ್ರಕ್ಷನ್ ತಗೋತಿದ್ರು ಹಾಗಾದ್ರೆ ಇವತ್ತು ಯಾರೋ ಇನ್ಸ್ಟ್ರಕ್ಷನ್ ಕೊಡೋರು ಇಲ್ಲ ಇಷ್ಟು ಲಕ್ಷಾಂತರ ಜನ ಇವತ್ತು ಇಲ್ಲಿ ಬೀದಿಗೆ ಬಿದ್ದು ಹೋರಾಟ ಮಾಡೋಕೆ ಒಂದಾದ್ರು ಮೆಸೇಜ್ ಈ ಜಿಲ್ಲಾಧಿಕಾರಿಗೆ ಬಂದಿದಾರೆ ಒಪ್ಬೋದಿಲ್ಲ ಒಪ್ಗೋದಿಲ್ಲ ಅವ್ರ ಡ್ಯೂಟಿ ಪಾಪ ಜಿಲ್ಲಾಧಿಕಾರಿ ಒಳ್ಳೆ ರೀತಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ನನಗೂ ಕೊಡ್ತಿದ್ದಾರೆ ಜಿಲ್ಲಾಧಿಕಾರಿ ಬೆಳಗಾವಿ ಜಿಲ್ಲಾಧಿಕಾರಿ ತಮ್ಮ ಹಾನೆಸ್ಟ್ ಆಗಿ ಏನ್ ಆದ್ರೂ ಅವ್ರದ್ದು ಒಂದು ಇತಿಬಿತಿ ಇದೆ ಆ ಇತಿಮಿತಿ ದಾಟಿ ಹೋಗ್ಲಿಕ್ಕೆ ಆಗುದಿಲ್ಲ ಆದ್ರೆ ಇದನ್ನು ಯಾವ ಜವಾಬ್ದಾರಿ ತಗೋಬೇಕು ಇಲ್ಲಿದ್ದಂತಹ ಉಸ್ತುವಾರಿ ಮಂತ್ರಿಗಳಿರ್ಬೋದು ಆಮೇಲೆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿ ಇರ್ಬೋದು ಮುಖ್ಯಮಂತ್ರಿ ಇರ್ಬೋದು ಇದು ಜವಾಬ್ದಾರಿ ತಗೋಬೇಕಲ್ಲ ಈ ಒಳಗಾಗಿ ಮೆಸೇಜ್ ತಗೊಂಡು ನಿಮ್ ಕೂಡ ಚರ್ಚೆ ಮಾಡ್ಬೇಕಾಗಿತ್ತಲ್ಲ ನಾವು ಒಂದು ಹೇಳ್ತೀನಿ ನಾವು ಯಾವಾಗಲೂ ಹಿಂದೆ ಬಹುಶಃ ಪ್ರತಿಪಕ್ಷದ ನಾಯಕರು ಇದ್ದಾಗ ನೀವು ಅಸೆಂಬ್ಲಿ ರೆಕಾರ್ಡ್ಸ್ ಅನ್ನು ತಗೊಂಡು ಈ ಕಪ್ಪು ಬೆಳೆಗಾರರ ಹೋರಾಟದ ಸಲುವಾಗಿ ಅವ್ರಿಗೆ ದರ ನಿಗದಿ ಮಾಡೋ ಸಲುವಾಗಿ ಎಷ್ಟು ಸಲ ಮಾತಾಡ್ತೀನಿ ನಿಮಗ ಗೊತ್ತು ಅದನ್ನ ನಾ ಹೇಳಕ್ ಹೋಗುದಿಲ್ಲ ಬಹಳಷ್ಟು ಸಲ ಚರ್ಚೆ ಮಾಡಿದ್ದೀನಿ ಒಂದು ಇತ್ಯರ್ಥ ಇತ್ಯರ್ಥಿ ಅಷ್ಟೇ ಅಲ್ಲ ಸಕ್ಕರೆ ಮಂತ್ರಿ ಇದ್ದಾಗ ಒಂದು ಈ ರೀತಿ ನೀವು ದರ ನಿಗದಿ ಮಾಡಿ ಅಂತ ಹೋರಾಟಿ ವಿಧಿಗಳಿ ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ತಿದ್ದೆ ಸಕ್ಕರೆ ಮಂತ್ರಿ ಇದ್ದಾಗ ರೈತ ನಾಯಕನು ಕರೆಸ್ತಿದ್ದೆ ಈ ಭಾಗದ ಉತ್ತರ ಕರ್ನಾಟಕವ್ರೂ ಮಂಡ್ಯ ಭಾಗದ ರೈತ ಮುಖಂಡರನ್ನು ಕರೆಸ್ತಿದ್ದೇನೆ ಒಂದು ಮೀಟಿಂಗ್ ಮಾಡ್ತಿದ್ದೆ ಅವರ ಏನೇ ಅಹವಾಲು ಅವ್ರ ಸಮಸ್ಯೆ ಇದಾವೆ ಅವ್ರ ದರ ಎಷ್ಟಾಗಬೇಕು ಅನ್ನೋ ಕೇಳಿಕೊಂಡು ನಂತರ ಆ ಫ್ಯಾಕ್ಟ್ರಿ ಮಾಲಕರನ್ನು ಕರೆಸಿದ್ದೆ ಅವರು ಕರೆಸಿ ಅವ್ರ ಹೇಳಿಕೆಗಳನ್ನು ತೆಗೆದುಕೊಂಡು ಆಮೇಲೆ ಮುಂದೆ ಇಬ್ಬರು ಕುದುರಿಸಿ ಸಾಕಷ್ಟು ಸಲ ಚರ್ಚೆ ಮಾಡಿದ್ವಿ ಪ್ರತಿ ವರ್ಷ ಚರ್ಚೆ ಮಾಡಿದ್ವಿ ಪ್ರತಿ ಸೀಸನ್ ದಲ್ಲಿ ಚರ್ಚೆ ಮಾಡಿದ್ದೀನಿ ಮಾಡಿ ಇಬ್ಬರಿಗೆ ಒಪ್ಪಿಗೆ ಆಗುವಂತ ಒಂದು ದರವನ್ನು ಸರ್ಕಾರಿ ದಾಖಲೆ ತಗೊಂಡು ನೋಡ್ರಿ ಒಂದು ದರವನ್ನು ನಿಗದಿ ಮಾಡಿ ನಾನೇ ಡಿಕ್ಲೇರ್ ಮಾಡಿದ ಮೇಲೆ ಅದನ್ನ ಇಬ್ರು ಒಪ್ಕೊಂಡಿದ್ದು ಆ ಸಂದರ್ಭದಲ್ಲಿ ಆಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭ ಇರ್ತೀನಿ ಇದರ ಜೊತೆಗೆ ಇನ್ನೊಂದು ಅವರು ರೈತರ ಬೇಡಿಕೆ ಇತ್ತು ಏನಂದ್ರೆ ಒಂದು ರಾಜ್ಯದವ್ರು ಏನು ಮಾಡ್ತಿದ್ರು ನಮ್ಗೆ ದರ ನಿಗದಿ ಮಾಡ್ಲಿಕ್ಕೆ ಹಾಕಿಲ್ರಿ ಆಮೇಲೆ ಫ್ಯಾಕ್ಟ್ರಿಗಳ್ ಕರೆಸಿ ಮಾತಾಡ್ಲಿಕ್ಕೆ ಹಾಕಿಲ್ಲ ಅಂತ ಹೇಳಿ ಅದಕ್ಕಾಗಿ ನಾನು ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ಕಾನೂನು ಮಾಡಿದೆ ಎಸ್ ಎ ಪಿ ಕಾನೂನು ಎಸ್ ಎ ಪಿ ಕಾನೂನು ಮಾಡಿದ್ರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ದರ ನಿಗದಿ ಮತ್ತೊಂದು ಇದೆ ಅಧಿಕಾರ ಅದೇ ರೀತಿ ಒಂದು ರಾಜ್ಯ ಸರ್ಕಾರಕ್ಕೂ ಅದೇ ಅಧಿಕಾರಿ ಇದೆ ಕಾನೂನು ಮಾಡಿದೆ ನಾನು ಆದ್ರೆ ಅದನ್ನು ಉಪಯೋಗ ತೆಗೆಂತ ಕೆಲಸ ರಾಜ್ಯ ಸರ್ಕಾರ ಹಾಗಾಗಿ ಕರೆದು ಮಾತಾಡುವಂತದ್ದು ಸಕ್ಕರೆ ಮಂತ್ರಿ ಕರೆದು ಮಾತಾಡುವಂತದ್ದು ಮುಖ್ಯಮಂತ್ರಿ ಕರೆದು ಮತ್ತೆ ಮುಖ್ಯಮಂತ್ರಿ ಇದ್ದಾಗ ಇದೇ ರೀತಿ ಮುಖಂಡರು ಕರೆದು ಫ್ಯಾಕ್ಟ್ರಿ ಮಾಲಕರು ಕರೆದು ಇಬ್ರು ಸಂಭಾಯಿಸಿ ಒಂದು ದರ ನಿಗದಿ ಮಾಡುವಂತ ಕೆಲಸ ಮುಖ್ಯಮಂತ್ರಿ ಇದ್ದಾಗೂ ಮಾಡಿದ್ದೀನಿ ಹೀಗಾಗಿ ಈ ಅವಕಾಶ ಅವಕಾಶಗಳಿದ್ದಾಗ ಇವತ್ತು ತಾವೇನು ಹಲವಾರು ವಿಚಾರಗಳು ಹೇಳಿದ್ರಿ ಪೂರ್ತಿ ಇವತ್ತೇನು ಮೂರ್ ಸಾವಿರ ಐದನೂರು ದರ ನಿಗದಿ ಮಾಡ್ಬೇಕಂತ ಹೇಳಿದ್ರ ನಿಮ್ಮ ಬೇಡಿಕೆ ನ್ಯಾಯಯುತವಾದಂತ ಬೇಡಿಕೆ ಇದೆ ನ್ಯಾಯವೂತವಾದ ಬೇಡಿಕೆ ಇದೆ ಈ ದರವನ್ನ ಶಾಖಬೇಕು ಒತ್ತಾಯ ಮಾಡ್ತೀನಿ ಮತ್ತು ಬಗ್ಗೆ ಈಗಾಗಲೇ ಕೆಲವ್ರ ಜೊತೆ ಮಾತಾಡಿದ್ದೀನಿ ನೀವ್ ಹೇಳ್ದಂಗೆ ಅದು ಇನ್ನೂ ನೀವು ಹೇಳಿದಂಗೆ ಇನ್ನೂ ಕೆಲವ್ರ ಜೊತೆ ಮಾತಾಡ್ತೀನಿ ಏನಾದ್ರು ಒಂದು ದಾರಿ ಹುಡುಕಿ ಇವತ್ತು ರೈತರಿಗೆ ಸಮಾಧಾನ ಆಗುವಂತ ಇವತ್ತು ನ್ಯಾಯವನ್ನು ಕೊಡಿಸಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಮಾತಾಡ್ತೀನಿ ಮಾತಾಡ್ತೀನಿ ಈಗಾಗಲೇ ಕೆಲವು ಕೂಡ ಮಾತಾಡಿದರೆ ಇನ್ನೂ ಕುಂತು ಮಾತಾಡ್ತೀನಿ ಮಾತಾಡಿ ನಿಮಗೆ ಆಗುವ ರೀತಿಯಲ್ಲಿ ಇಬ್ಬರಿಗೂ ಸಹಿತ ಸಮಾಧಾನ ಏನಾದರೂ ಒಂದು ನಿರ್ಧಾರ ಬರಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು ಆ ಪ್ರಯತ್ನವನ್ನು ನಾನು ಮಾರೇ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳ್ತೀನಿ ಯಾಕಂದ್ರೆ ರೈತರ ಹೋರಾಟ ಕಳ್ಕಳಿ ನನಗೆ ಗೊತ್ತಿದೆ ಮತ್ತೆ ಯಾವಾಗಲೂ ಇದ್ದಾಗ ಅಧಿಕಾರ ಯಾವುದೇ ಸಚಿವ ಇಲಾಖೆ ಇರ್ಬೋದು ಅಥವಾ ಒಬ್ಬ ಲೀಡರ್ ಆಫ್ ಒಬ್ಬಾಗ ರೈತರ ಪರವಾಗಿ ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ನಾನು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದನ್ನು ಮುಂದುವರಿಸ್ತೇನೆ ಮತ್ತು ಇವತ್ತೇನು ಹೋರಾಟ ಮಾಡ್ತೀನಿ ಈ ರೀತಿ ಹೋರಾಟಗಳು ಇದು ಇವತ್ತು ಅದಕ್ಕೆ ಇದೇ ಒಂದು ಇಶ್ಯೂ ಅಲ್ಲ ಬೇರೆ ಬೇರೆ ಹಲವಾರು ಈ ಕೇಂದ್ರ ಸರ್ಕಾರದ ವಿಚಾರಗಳ ಅದು ಇಳುವರಿ ನೈನ್ ಪಾಯಿಂಟ್ ಫೈವ್ ಮಾಡಿ ಈ ಟೆನ್ ಪಾಯಿಂಟ್ ಫೈವ್ ಮಾಡಿದಾರ ಅದನ್ನು ನಾನ್ ತಗೊಂಡ್ಬರ್ತೀನಿ ಪಾರ್ಲಿಮೆಂಟ್ ಇಲ್ಲಿ ತಗೊಂಡ್ಬರ್ತೀನಿ ಸಾಮಾನ್ಯ ಪ್ರಧಾನಮಂತ್ರಿ ಗಮನಕ್ಕೂ ತಗೊಂಡ್ಬರ್ತೀನಿ ಅದನ್ನೊಂದು ಪ್ರಯತ್ನ ಮಾಡೋಣ ಅದಕ್ಕೆ ಇದೊಂದು ಕಬ್ಬು ಬೆಳೆಗಾರ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ರೈತರ ಸಮಸ್ಯೆ ಇದಲ್ಲ ನಾವು ನೀವು ಸಹ ಚರ್ಚೆ ಮಾಡೋಣ ಅದಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಏನೊಂದು ಉತ್ತರ ತಗೋಬೇಕು ಅಲ್ಲಿ ಏನು ಗಬರ ತಗೋಬೇಕು ಅದನ್ನು ತೊಗೊಂಡ್ಬರ್ತೀನಿ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನೂ ಮಾಡ್ಲಿಕ್ಕೆ ನಾವು ತಯಾರಿದ್ದೇನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಿಮ್ಮ ಹೋರಾಟ ಯಶಸ್ವಿಯಾಗಿ ನಡೀಲಿ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ ನಿಮ್ಮ ಹೋರಾಟಕ್ಕೆ ಸಂಪೂರ್ಣವಾದಂತ ನಮ್ಮ ಬೆಂಬಲ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮುಂದೆ ಈಗ ನಾನು ನೀವೇ ನಮ್ಮ ರಾಜ್ಯ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಹೋರಾಟಗಾರರು ಹೇಳಿದಾಗೆ ಇವತ್ತು ನಾ ಹೇಳ್ತೇನೆ ದಯವಿಟ್ಟ ಕರ್ಕೋದು ಮಾಡ್ರಿ ದಯವಿಟ್ಟ ಕಬ್ಬು ಬೆಳಗಾರರು ಇವತ್ತ ಅಂಬುಲೆನ್ಸ್ ಅಂಬುಲೆನ್ಸ್ ಹಚ್ಚಿರೋದು ಅಂಬುಲೆನ್ಸ್ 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 ಹುಡುಗಿರೋಡಿ ಅಂಬುಲೆನ್ಸ್ ಇದೆ ಹುಡುಗಿರೋಡಿ ಅಂಬುಲೆನ್ಸ್ ಆದಿ ಬಿಡ್ರಿ ದಯವಿಟ್ಟ ಕಬ್ಬು ಬೆಳೆಗಾರ ಹೊರಬೇಕು ದಯವಿಟ್ಟ ಎಲ್ಲರೂ ಕೊಡ್ರಿ ನೀವು ಕೊಡ್ರಿ ತೊಳ್ಕೊಡ್ರಿಕ್ ಕೊಡ್ರಿ ದಯವಿಟ್ಟು ಈ ರೀತಿ ಘಟನೆಗಳು ಕೂಡ ನಮಗೆ ಸಂಬಂಧಪಟ್ಟಂತೆ ದಯವಿಟ್ಟು ನೀವು ವೀಸಾ ತಗೋದು ಇವರ ಅನಾ ಉದ್ಘಾಟನೆ ಮಾಡ್ಕೋದು ಇದೆಲ್ಲ ಇವತ್ತ ನೀವು ಶಾಂತ ಗೊತ್ತಿರುತ್ತೇವೆ ಸಾವಿರದ ರೂಪಾಯಿ ಪಡ್ಕೊಂಡ್ರಿ ಇನ್ನು ಎರಡ್ನೂರು ರೂಪಾಯಿ ಸಂಬಂಧ ಹೋರಾಟ ಮಾಡ್ತು ಯಾರು ವೀಸಾ ತಗೊಂಡ್ ಸತ್ರ ಇಲ್ಲಿ ಯಾರ ಮುಖ್ಯಮಂತ್ರಿ ತಲೆ ಕರ್ಸ್ಕೊಳ್ಳ ಕಾರ್ಖಾನೆ ಮಾಲೀಕರು ತಲೆ ಕರ್ಸ್ಕೋಂಗಿಲ್ಲ ಅವರ ಜೀವನ್ ತಿದ್ದಾಗ ನಿಮ್ಗೆ ಲೂಟಿ ಮಾಡಿ